ಎಲ್ರಿಗೂ ನಮಸ್ಕಾರ, ನಾನು Veenaramesh. Welcome to my YouTube channel.
ಹಾಗೆ
ಪಾಂಡಿಚೇರಿಲಿ ಇವಾಗ ಮಳೆಗಾಲದ ಸೀಸನ್ನು. ಸೊ ದೀಪಾವಳಿ ಹಬ್ಬ ಹತ್ರ ಬಂತು ಅಂದರೆ ಮಳೆಗಾಲ ಸ್ಟಾರ್ಟ್ ಆಯಿತು ಅಂತಲೇ ಅರ್ಥ. ಸೊ ಇದೇನಪ್ಪ ಮಳೆ ಹಾಗೆ ಗಿಡ ಹೂಗಳನ್ನ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಂಬೇಡಿ. ಯಾಕಂದರೆ ಮಳೆ ಬಂದ ಮೇಲೆ ಗಿಡ ಹೂಗಳನ್ನ ನೋಡೋಕ್ಕೆ ತುಂಬ ಖುಷಿ ಅಂತ ಅನಿಸುತ್ತೆ, ಮತ್ತು ಅಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇರುತ್ತೆ. ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ನಾವು ಎಷ್ಟೇ ನೀರು ಹಾಕಿದ್ರೂ ಗಿಡಕ್ಕೆ ಆ ಫ್ರೆಶ್ನೆಸ್ ಅನ್ನೋದು ಬರೋದಿಲ್ಲ. ಅಂದರೆ ಮಳೆ ಬಂದಾಗ ಎಷ್ಟು ನಗುಮುಖವಾಗಿರುತ್ತೆ ಅಲ್ವಾ ಗಿಡಗಳೇ ಆಗಲಿ ಹೂಗಳೇ ಆಗಲಿ. ಸೊ ಆ ಒಂದು ಫ್ರೆಶ್ನೆಸ್ನ ನಾವು ದಿನನಿತ್ಯ ನೀರು ಹಾಕಿದ್ರೂ ಕೊಡೋಕ್ಕಾಗೋದಿಲ್ಲ. ಹಾಗೆ ನಮ್ಮನೆ ಪುಟ್ಟ ಗಾರ್ಡನ್ನಲ್ಲಿ ಹೂಗಳೆಲ್ಲ ಕುಯ್ಕೊಂಡು ಬಂದು ದೇವ್ರ ಫೋಟೋಕ್ಕೆ ಹಾಕ್ತೀನಿ. ಜಾಸ್ತಿ ಹೂವಿದೆ ಅಂದರೆ ದೇವ್ರ ಫೋಟೋಕ್ಕೆ ಹಾಕ್ತೀನಿ, ಕಮ್ಮಿ ಇದೆ ಅಂತ ಅಂದರೆ ಉರುಳಿಲಿ ಅಲಂಕಾರ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಜಾಸ್ತಿ ಹೂವಿದ್ರೆ ಫೋಟೋಗೆ ಹಾಕಿ ಉಳಿದಿರುವಂಥ ಹೂಗಳನ್ನು ಉರುಳಿಗೆ ಹಾಕಿ. ಹಾಗೆ ನಮ್ಮನೆ ಗಾರ್ಡನಲ್ಲಿ ಬಿಟ್ಟಿರುವ ಹೂಗಳಿಂದ ಉರುಳಿ ಅಲಂಕಾರ ಮಾಡಿಡೋದು ಒಂಥರ ಖುಷಿ ಅನಿಸುತ್ತೆ.
ಹಾಗೇನೆ
ಸೊ ಅದು ಯಾವುದೇ ರೀತಿ ಹೂವಾಗಿರಲಿ ನಾನು ಉರುಳಿಲಿ ಅಲಂಕಾರ ಮಾಡಿಡ್ತೀನಿ.
ಹಾಗೆ
ದೇವಸ್ಥಾನಗಳಿಗೆ ಹೋಗಿದ್ದಾಗ ತೀರ್ಥ ಕೊಡ್ತಾರೆ ಅಲ್ವಾ, ಆ ತೀರ್ಥದ ಪುಡಿನ ಯಾವ ರೀತಿ ನಾವು ಮನೇಲೇ ಮಾಡ್ಕೊಳ್ಬಹುದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಂತೂ ಇಬ್ಬರು ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ.
ಹಾಗೆ ನಾನು
ನಾನು Theerthapodi ಮಾಡೋಕೆ ಏನೆಲ್ಲ ವಸ್ತುಗಳನ್ನು ತಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಜಾವಿತ್ರಿ, ಇದನ್ನು ಪತ್ರೆ ಅಂತಲೂ ಹೇಳ್ತಾರೆ, ಇದು ಜಾಯಿಕಾಯಿ. ಸೊ ಹಾಗೆ ಏಲಕ್ಕಿ ತಗೊಂಡಿದ್ದೀನಿ, ಮತ್ತು ಲವಂಗ, ಪಚ್ಚೆ ಕರ್ಪೂರ. ಸೊ ಇದನ್ನಿಷ್ಟನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ತುಂಬ ನಯಸ್ಸಾಗೇನು ಪುಡಿ ಮಾಡೋದೇನು ಬೇಡ, ಸ್ವಲ್ಪ ದಪ್ಪ ದಪ್ಪವಾಗಿ ಪುಡಿ ಮಾಡಿಕೊಂಡ್ರೆ ಸಾಕು.
ಹಾಗೆ ಸಾಮಾನ್ಯವಾಗಿ
ಹಾಗೆ ವಿಷ್ಣು ದೇವಸ್ಥಾನಕ್ಕೆ ಹೋಗಿದ್ದಾಗ ತೀರ್ಥ ಕೊಡ್ತಾರೆ ಅಲ್ವಾ, ಸೇಮ್ ಅದೇ ಟೇಸ್ಟಲ್ಲಿ ಇರುತ್ತೆ.
ಸೊ ಮಕ್ಕಳಿಗೆ
ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಮನೆಯಲ್ಲಿ ನನಗೆ ಇಷ್ಟು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನನಗೆ ಒಂದು ಮಂತ್ವರೆಗೂ ಆಗುತ್ತೆ. ಯಾಕಂದರೆ ಒಂದೇ ಒಂದು ಚುಟ್ಕಿ ಮಾತ್ರ ಹಾಕಬೇಕು, ತುಂಬ ಜಾಸ್ತಿ ಹಾಕಿ ಯೂಸ್ ಮಾಡ್ಕೊಳ್ಬಾರ್ದು.
ದಿನ
ದಿನನಿತ್ಯ ಪಂಚಪಾತ್ರೆಯಲ್ಲಿ ನೀರನ್ನ ಚೇಂಜ್ ಮಾಡ್ತೀವಿ ಅಲ್ವಾ, ದಿನನಿತ್ಯ ಒಂದೇ ಒಂದು ಚುಟ್ಕಿಯಷ್ಟು ಈ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ತುಳಸಿ ದಳನ ಹಾಕಿದರೆ ವಿಷ್ಣು ದೇವಸ್ಥಾನದಲ್ಲಿ ಕೊಡುವಂತಹ ತೀರ್ಥ ರೆಡಿ ಆಗುತ್ತೆ.
ಸಾಕು ಮಕ್ಕಳಿಗೆ
ತುಂಬ ಇಷ್ಟ ಆಗುತ್ತೆ, ನಾವು ಕೂಡ ಸೇವಿಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಸ್ವಲ್ಪ ಇಷ್ಟನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಫುಲ್ಲು ಒಂದು ಮಂತ್ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಗೆ
ಹಾಗೆ ನನಗೆ ಸ್ವಲ್ಪನೇ ನಾನು ತೋರಿಸ್ತಿದ್ದೀನಲ್ಲ, ಹಾಗೆ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ಬೇಕಂತ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಸೊ ನಾನು ಇಷ್ಟು ಕೂಡ ನಾನು ಡೈಲಿ ಯೂಸ್ ಮಾಡೋದಿಲ್ಲ, ಒಂದು ಚುಟ್ಕಿಗಿಂತ ಕಮ್ಮಿನೇ ಯೂಸ್ ಮಾಡ್ಕೊಳ್ತೀನಿ. ಸೊ ಇದನ್ನು ಚೆನ್ನಾಗಿ ನೀರಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಎರಡು ತುಳಸಿ ದಳನ ಇದರಲ್ಲಿ ಮಿಕ್ಸ್ ಮಾಡೋದ್ರಿಂದ ದೇವಸ್ಥಾನದಲ್ಲಿ ಕೊಡೋ ರೀತಿ ತೀರ್ಥ ಮನೆಯಲ್ಲಿ ಕೂಡ ನಾವು ತಯಾರು ಮಾಡ್ಕೊಬಹುದು.
ಸೊ ಇದನ್ನು ಹಾಗೆ ಒಂದೆರಡು ಹಾಗೆ
ಮನೇಲಿ ತುಳಸಿ ಗಿಡ ಇದೆ ಅಂತ ಅಂದರೆ ತುಳಸಿ ಒಣಗೋಗಿದ್ಮೇಲೆ ಅದು ವೇಸ್ಟ್ ಅಂತ ಎಸೆಯೋದ್ರ ಬದಲ ಅದನ್ನು ಪೌಡ್ರು ಮಾಡಿ ಇಟ್ಕೊಂಡು ತೀರ್ಥದಲ್ಲಿ ಕೂಡ ಮಿಕ್ಸ್ ಮಾಡ್ಕೊಬಹುದು. ಸೊ ಈ ರೀತಿ ನಾನು ಯೂಸ್ ಮಾಡ್ಕೊಳ್ತೀನಿ.
ಹಾಗೆ
ಹಾಗೆ ಪೌಡರ್ನ ಸ್ಟೋರ್ ಮಾಡಿ ಇಡಬೇಕಾದ್ರೆ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಪೌಡರ್ನ ಸ್ಟೋರ್ ಮಾಡಿ ಇಟ್ಕೊಬೇಕಾಗತ್ತೆ. ಸೊ ಯಾಕೆ ಅಂತ ಅಂದರೆ ಇದ್ರ ಫ್ಲೇವರ್ ಎಲ್ಲ ಹೊರಟೋಯ್ತು ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಏರ್ ಕಂಟೈನರ್ ಗ್ಲಾಸ್ ಬಾಕ್ಸಲ್ಲೋ ಇಲ್ಲಾಂದರೆ ನೀಟಾಗಿ ಟೈಟಾಗಿ ಕ್ಲೋಸ್ ಆಗುವಂಥ ಕ್ಯಾಪನ್ನು ಹಾಕಿಬಿಟ್ಟು ಮುಚ್ಚಿಡೋದು ಒಳ್ಳೆಯದು.
ಹಾಗೆ ಹಾಗೆ
ಉರುಳಿಲಿ ಚೆನ್ನಾಗಿ ಹೂಗಳನ್ನು ಇಡೋದಕ್ಕಿಂತ ಮೊದಲು ಬರೀ ನೀರಿಗೆ ಜವಾದು ಪೌಡರು ಹಾಗೆ ಸ್ವಲ್ಪ ಪಚ್ಚೆ ಕರ್ಪೂರನ ಮಿಕ್ಸ್ ಮಾಡಿ ಆಮೇಲೆ ಹೂಗಳಿಂದ ಅಲಂಕಾರ ಮಾಡ್ಬೋದು. ಸೊ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ರೀತಿ ಏರ್ ಫ್ರೆಶ್ನರ್ ಬೇಡ ಮನೆಗೆ, ಇದ್ರ ಸ್ಮೆಲ್ನ ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇರುತ್ತೆ. ನಿಜವಾಗ್ಲೂ ದೇವಸ್ಥಾನಗಳಿಗೆಲ್ಲ ಹೋಗಿದ್ದಾಗ ಒಂಥರ ಗುಡ್ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ, ಒಂಥರ ಮನಸ್ಸಿಗೆ ನೆಮ್ಮದಿ ಆಯ್ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ.
ದೇವ
ಆ ರೀತಿ ಒಂದು ವಾತಾವರಣ ಮನೆಯಲ್ಲೇ ಇರಬೇಕು, ಮನೆಯಲ್ಲೂ ನಮ್ಮ ಮನೆಗಳಲ್ಲೂ ಆ ರೀತಿ ಒಂದು ವಾತಾವರಣ ಇರಬೇಕು ಅಂದರೆ ಉರುಳಿಲಿ ಈ ಎರಡು ವಸ್ತುಗಳನ್ನು ಹಾಕಿ. ಸೊ ಯಾವಾಗಲೂ ಮನಃಶಾಂತಿಯಾಗಿರುತ್ತೆ, ಮನೇಲೂ ಒಳ್ಳೆ ಗುಡ್ ಸ್ಮೆಲ್ ಇರುತ್ತೆ ಮತ್ತು ಪಾಸಿಟಿವಿಟಿ ಜಾಸ್ತಿ ಇರುತ್ತೆ.
ಮತ್ತೆ
ಸೊ ಈ ನೀರನ್ನು ನಾನು ಮೂರು ದಿನಕ್ಕೆ ಒಂದು ಸಲ ಚೇಂಜ್ ಮಾಡ್ತೀನಿ, ಬಟ್ ಹೂಗಳನ್ನು ಮಾತ್ರ ನಾನು ಡೈಲಿ ಚೇಂಜ್ ಮಾಡ್ತೀನಿ. ಸೊ ಕೆಲವೊಂದು ಹೂಗಳು ನೀರಲ್ಲಿ ಫ್ರೆಶ್ ಆಗಿ ಚೆನ್ನಾಗೇ ಇರುತ್ತೆ, ಕೆಲವೊಂದು ಹೂಗಳು ಒಂದು ದಿನದಲ್ಲೇ ಬಾಡೋಗ್ಬಿಡುತ್ತೆ. ಸೊ ಹಾಗಾಗಿ ಮೂರು ದಿನಕ್ಕೊಂದ್ಸಲ ನೀರು ಚೇಂಜ್ ಮಾಡ್ಕೊಳ್ತೀನಿ.
ಹಾಗೆ ಶುಕ್ರವಾರ
ಶುಕ್ರವಾರದ ಪೂಜೆನ ಮುಗಿಸಿ ನಾವು ಸಾಯಂಕಾಲ grocery shopping ಹೋಗಬೇಕಾಗಿತ್ತು. ಸೊ ಅಷ್ಟೊಂದು ಮ್ಯಾಟ್ರಸ್ ಆರ್ಡ್ರ್ ಮಾಡಿದ್ದೆ ಅಮೆಝಾನಿಂದ, ಅದು ಕೂಡ ಬಂತು.
ನಾವಲ್ಲಿ ಹಾಗೆ
ನಾವು ಮ್ಯಾಟ್ರಸ್ ಎಲ್ಲ ಓಪನ್ ಮಾಡಿ ಮತ್ತು ಯೂಸ್ ಮಾಡಿದ ಮೇಲೆ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇಷ್ಟು ದಿನ ಹೇಳಿರಲಿಲ್ಲ.
ಹಾಗೆ
ಈ ಮ್ಯಾಟ್ರಸ್ಸು ಪ್ರಮೋಷನ್ ವಿಡಿಯೋನ ಅಂದರೆ ಅಲ್ಲ, ಇದು ನಾವು ಓನಾಗಿ ಬೈ ಮಾಡ್ಕೊಂಡಿರೋ ಅಂಥದ್ದು. ಸೊ ಬ್ಯಾಕ್ ಪೈನ್ ತುಂಬ ಇತ್ತು ಅಂತ ಹೇಳಿ ನಾನು ಈ ಮ್ಯಾಟ್ರಸ್ನ ಚೂಸ್ ಮಾಡಿಕೊಂಡೆ.
ಹಾಗೆ
ಇದು Orthomattress. ಸೊ ಹಾಗಾಗಿ ನಾನು ಚೂಸ್ ಮಾಡ್ಕೊಂಡಿದ್ದಂಥದ್ದು. ಓಪನ್ ಮಾಡೋಕ್ಕೆ ಈ ರೀತಿ ಕೊಟ್ಟಿದ್ರು, ತುಂಬ ಈಸಿ ಆಯಿತು ಓಪನ್ ಮಾಡೋಕ್ಕೆ. ಮಕ್ಕಳಿಬ್ಬರು ಫುಲ್ ಖುಷಿ ಮ್ಯಾಟ್ರಸ್ ನೋಡಿ, ನಾನೇ ಓಪನ್ ಮಾಡ್ತೀನಿ ಅಂತ ಇಬ್ಬರು ನಾನು ಓಪನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡಿದರು. ಸೊ ಇದು ಸೆಟ್ ಆಗೋಕ್ಕೆ ಫೋರ್ ಅವರ್ಸ್ ಬೇಕು. ಸೊ ಅಷ್ಟರಲ್ಲಿ ನಾವು ಕೂಡ ನಮ್ಮ ಶಾಪಿಂಗ್ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಓಪನ್ ಮಾಡಿ ಕಾಟ್ ಮೇಲೆ ಹಾಕ್ಬಿಟ್ಟು ಹೋದ್ವಿ. ಬಟ್ ನನಗೆ ನಾವು ಗ್ರೇ ಕಲರ್ ಮಾಡಿದ್ದಂಥದ್ದು, ವೈಟ್ ಕಲರ್ ಬಂದಮೇಲೆ ನನಗೆ ಅಪ್ಪ ಮಕ್ಳಿಟ್ಕೊಂಡು ಹೆಂಗೆ ಮೇಂಟೈನ್ ಮಾಡೋದು ಈ ವೈಟ್ ಕಲರ್ ಅಂತ ಅನ್ನಿಸ್ಬಿಡ್ತು.
ಹಾಗೆ ನಮ್ಮ
ರಿತ್ವಿಕ್ ಬೆಡ್ ಮೇಲೆಲ್ಲ ಹತ್ತಿ ಜಿಗಿಯೋದು ಜಾಸ್ತಿ, ಸ್ವಲ್ಪ ಕರೆ ಆಯಿತು ಅಂದ್ರೂ ವೈಟ್ ಕಲರ್ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ಸೊ ಹಾಗಾಗಿ ನಾನು ಹೇಳಿದ್ದಂಥದ್ದು. ಆಮೇಲೆ ಅಂದ್ಕೊಂಡೆ ನೋಡೋಣ ಹೇಗಿದ್ರು ಒಂದು ಟೆನ್ ಡೇಸ್ ಇದೆ ರಿಟರ್ನ್ ಮಾಡೋಕ್ಕೆ, ಯೂಸ್ ಮಾಡಿಬಿಟ್ಟು ನನಗೂ ಓಕೆ ಅಂದರೆ ಇಟ್ಕೊಳ್ಳೋಣ, ಇಲ್ಲ ಅಂದರೆ ರಿಟರ್ನ್ ಮಾಡಿ ನಾವು ಬೇರೆ ಕಲರ್ ತೊಗೊಂಡ್ರಾಗುತ್ತೆ ಅಂತಲೇ ಅಂದ್ಕೊಂಡ್ವಿ. ಸೊ ಇಲ್ಲ ಅಂದರೆ ಇದ್ರ ಮೇಲೆ ಒಂದು ಬೆಡ್ ಕವರ್ನೇ ಮಾಡಿ ಆರ್ಡ್ರ್ ಮಾಡ್ಕೊಂಡ್ರಾಗುತ್ತೆ, ಇನ್ನೊಂದು ವಾಷಬಲ್ ಇರೋ ರೀತಿ ಅಂತ ಅಂದ್ಕೊಂಡು ಇದನ್ನೇ ಫೈನಲ್ ಮಾಡಿದ್ವಿ. ಸೊ ನಮ್ಮ ರಿತ್ವಿಕ್ ಫುಲ್ಲು ಖುಷಿ, ನನಗೆ ಇರಲಿ ಅಮ್ಮ ಈ ಬೆಡ್ ತುಂಬ ಚೆನ್ನಾಗಿದೆ ಸಾಫ್ಟಾಗಿ ಅಂತ ಹೇಳ್ತಾ ಇದ್ದ.
ಹಾಗೆ
grocery shopping ಇತ್ತು, ಮಂತ್ಲಿ ಶಾಪಿಂಗ್ ಏನಲ್ಲ, ಸ್ವಲ್ಪ ಸ್ವಲ್ಪ ಗ್ರೋಸರೀಸ್ ಖಾಲಿ ಆಗಿತ್ತು. ಸೊ ಅದನ್ನೆಲ್ಲ ತೊಗೊಬೇಕಾಗಿತ್ತು. ಮತ್ತು ಔಟ್ಸೈಡ್ ಹೋಗಿ ತುಂಬ ದಿನ ಆಗೋಗ್ಬಿಟ್ಟಿತ್ತು, ನಾನು ಹೊರಗಡೆ ಹೋಗಿರಲಿಲ್ಲ ಅಂತ ಹೋಗಿದ್ದೆ.
ಸೊ ಹಾಗೆ
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಿಲ್ ಮಾಡಿಕೊಂಡು ಅಲ್ಲಿಂದ ಸೂಪ್ ತೊಗೊಂಡು ಹೋದ್ವಿ, ಮಶ್ರೂಮ್ ಸೂಪ್ ತಗೊಂಡು ಬೀಚ್ ಹತ್ರ ಹೋಗಿ ಆ ಚಳಿ ಚಳಿ ವಾತಾವರಣದಲ್ಲಿ ಬಿಸಿ ಬಿಸಿಯಾಗಿರುವ ಸೂಪ್ ಕುಡ್ಕೊಂಡು ಆ ಡೇನ ಫುಲ್ ಎಂಜಾಯ್ ಮಾಡಿಕೊಂಡು ಬಂದ್ವಿ.
ಹಾಗೆ ಈ
ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಟ್ಟರೆ ನಾನು ಹಾಕೋ ಎಲ್ಲ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.